ಯಾಕೆ ತಾಯಿ ರಂಗಜ್ಜಿ ಹಂಗೆ ಮುಂಚ್ಕೊಂಡಳಂಗೆ ಹತ್ಲ ತಿರ್ಕೊಂಡು ಕುಂತ್ಕೊಂಡಿದ್ಯಾ? ಯಾಕೆ ಓದ್ಕೊಂಡಂಗ ಇದೆಯಾ? ಉಂಡೇನ್ ತಾಯಿ?
ಏ ಯಾಕೆ ಮುಂಚ್ಕೊಂಬನ್ ರತ್ನಮ್ಮ? ನಾನು ಮುಂಡೆ ಕುಕ್ಕಂಡೆ ಸುಮ್ಮನೆ. ಯಾಕೆ ಮುಂಚ್ಕೊಂಬನ್? ಯಾರ ಮೇಲೆ ಮುಂಚ್ಕೊಂಬನಮ್ಮ? ನಾವೇನು ಮಾಡಂಗೆ ಮುಂಚ್ಕೊಂಬಕ್ಕೆ ಯಾಕೆ ಮುಂಚ್ಕೊಂಬ? ನಾನು ಸುಮ್ಮನೆ ಕುಕ್ಕಂಡೆ ಹಂಗೆ ಸೊಳ್ ಸೊಳಿ ಆಗೋದು ಉಂಡು ಒಂಚೂರ ಕುಕ್ಕಂಡಮ್ಮ. ನೀನು ಉಂಡೆ ಮನೆ? ನೀವೇನು ಸರ್ ಮಾಡಿದ್ರಿ?
ಈಗಳಜ್ಜಿ ಸಾರಿಗೆ ಯಾತಂದ್ರೆ ಯಾತದಿರಲಿಲ್ಲ ಇವತ್ತು. ಹಂಗೇನೆ ಹುಡ್ಕ್ಯಾಡ್ಕೊಂಡು ಸಾರು ಮಾಡ್ದಂಗೆ ಆತು. ಅವ್ರ ಮನ್ಯಾಗ ಎರಡು, ಇವ್ರ ಮನ್ಯಾಗ ಎರಡು, ಎರಡು ಬದನೆಕಾಯಿ ಎರಡು ಟಮಟೆ ಹಣ್ಣು ಇಸ್ಕೊಂಬಂದು ಅಮ್ಮಸ್ಕಾಯಿ ಸಾರು ನನಗೆ ಮಾಡಿದ್ದೆ ಕಣಮ್ಮ ತಾಯಿ. ಅದು ಬದನೆಕಾಯಿನೂ ಇಲ್ಲ ಏನಿಲ್ಲ. ಆಗ ಇವರು ತಿಮ್ಮಜ್ಜಾರು ಬದನೆ ಗಿಡ ಹಾಕಿದ್ರು. ಅವ್ರ ಮತ್ತೆ ಹೋಗಿ ಕೇಳಿದ್ರೆ ಒಂದೇ ಒಂದಿಲ್ಲ ಅಂತಂದಂದ್ರು ಕಣಮ್ಮ. ಅವ್ರು ಒಬ್ರಿಗೆ ಒಂದೇ ಒಂದು ಕೊಡಲ್ಲ ಕಣಮ್ಮ.
ಅಯ್ಯ ಸದ್ಯಕ್ಕೆ ಅವೇ ಯಾ ಒಳ್ಳೆ ಒಳ್ಳೆ ಬದನೆಕಾಯಿ ತಂದು ಸಾರು ಮಾಡಲ್ಲ. ಸ್ಯಾನೆ ರೇಟ್ ಆಗೈತೆ ಅಂತಂದು ಹೇಳಿ ಉಳ್ಕ ಪಳ್ಕ ಎಲ್ಲ ಅದು ಇಕ್ತಾವಲ್ಲ, ಅವನ್ನೇ ತಂದು ಎಲ್ಲ ಹಚ್ಚುತ್ತವೆ. ಹಚ್ಚಿ ಸಣ್ಣ ಸಣ್ಣ ಕಿರವ ತಕೊಂಡು ಮಾರ್ಕೆಟ್ ತಿಂತವೆ. ಅವು ನಿನಗೆ ಕೊಡ್ತವೆ ಬದನೆಕಾಯ. ಅವೆಲ್ಲ ಮಾರ್ಕೆಟ್ಗೆ ಹಾಕಿ ಬರ್ತವೆ, ಒಂದೇ ಒಂದು ಮನೆಗೆ ತರಲ್ಲ. ಎಂದನ ಕೇಳು, ಇಲ್ಲ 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 ಅಂತಾರೆ. ಹಾಗೆ ಕೇಳಕ್ ಹೋಗ್ಬಾರ್ದು. ಸುಮ್ಕೆ ಹೋಗಿ ಬೈನತ್ನಾಗ ಹೋಗಿ ಕಿತ್ಕೊಂಡು ಅದೇ ಬರ್ಬೇಕು ಅಂತರ್ಗೆ ಕಾಲ. ಆ ಕೇಳಕ್ ಹೋದ್ರೆ ಹಂಗೆ ಮತ್ತೆ ಮಾಡೋದವ್ರು.
ಅವೇನಜ್ಜಿ ಅಂಥವಾಗಿದ್ದಾವೆ? ಕಂಗಲ್ಗೆಟ್ಟು ಕಾರ್ಗಿಡಕ್ಕೆ ನೀರೊತ್ತವು. ಒಂದು ಯಾತೆ ಆತದು, ಒಂದು ಸೊಪ್ಪು ಬೆಳೀಲಿ, ಒಂದು ಬದನೆಕಾಯಿ ಬೆಳೀಲಿ, ಒಂದು ಟಮಟೆ ಹಣ್ಣು ಬೆಳೀಲಿ, ಒಂದೇ ಒಂದು ಒಳ್ಳೆವು ತಂದು ಒಂದು ಕೆ ಜಿ ಹೊಸ ಮಾಡ್ಕೊಂಡ್ ತಿಂಬಲ್ಲ. ನಮ್ಮಂಥರು ಎಲ್ಲನ ಬಂದರೆ ದುಡ್ಡು ಕೊಟ್ಟು ತಾಂತೀವಿ. ಅವು ಉಳ್ಕ ಪಳ್ಕನೆಲ್ಲ ತಂದು ಮಾಡ್ತಾವಿಲ್ಲ ಜಿ ಸಾರ. ಅವೇನು ಇಂಥವಾಗಿದ್ದಾವೆ?
ಕುಕ ಇನ್ನೊಂದು ಸಣ್ಣ ಹೊತ್ತು ಬಿಟ್ಟು ಇವತ್ತು ಬದನೆಕಾಯಿ ಎಲ್ಲ ಬಿಡಿಸಿರ್ತವೆ, ಆಮೇಲೆ ಎಲ್ಲ ಒಂದೊಂದು ಬಿಟ್ಟಿರ್ತವೆ, ಹೋಗಿ ಕಿತ್ಕೊಂಬರೋಣ. ಏನು ನಾವು ಅವ್ರಿಗೆ ಯಾಕನ ಹೋಗಿ ಬದುಕು ಬಾಳೆಗೆಲ್ಲನ ಮಾಡ್ತೀವಿ. ನಾನು ಸಣ್ಣ ಪುಟ್ಟದಕ್ಕೆ ಕರೆದ್ರೆ ಹೋಗಿ ಮಾಡ್ಕೊಡ್ತೀವಿ. ಯಾ ಆತನ ಕೇಳಿರಿ ಇಲ್ಲ ಇಲ್ಲ ಅಂತಂದಂತವೆ. ಸುಮ್ ಕೇಳಕ್ಕೋಬಾರ್ದು. ಹೋಗಿ ಒಂದ್ ದಿವಸ ಕಿತ್ಕೊಂಡು ಅದೇ ಬರೋಣ ಬಾ.
ಘನವಾಗಿ ನಾನು ಯಾತನ ಅವ್ರಿಗೆ ಬದುಕಿಗೆ ಹೋಗ್ತೀನಿ. ಬದುಕು ಮಾಡಿತ್ತಾಗೆ ಕೇಳಿರೇ ಬಿಡಿಸಿರೋನು ಇಲ್ಲ ತಂದಿಲ್ಲ ತಂದಿಲ್ಲ ಅಂತಂದಂತವೆ. ಮಾಡಿತ್ತ ಕೇಳ್ದೆ ಇನ್ನೇನೆ ಯಾತಗನ ಕೇಳೋಕ್ಕಾಗುತ್ತೆ? ಅದು ಇದು ಬದುಕಿಗೆ ನಾನು ಹೋಗ್ತೀನಿ ಘನವಾಗಿ. ಒಂದಿನ ಕೊಳ್ಳಮಣಿ ರತ್ನಮ್ಮ ಒಂದೆರಡು ಮಾಡ್ಕೊಂಡು ನೋಡ್ರಿ ಅಂತಂದು ಹೇಳ್ಕೊಡಲ್ಲ. ಒಂದು ನುಗ್ಗೆ ಗಿಡದಾಗಳ್ದು ಒಂದು ನುಗ್ಗೆ ಸೊಪ್ಪು ಕೊಡಲ್ಲ, ಒಂದು ನುಗ್ಗೆಕಾಯಿ ಕೊಡಲ್ಲ, ಯಾತ್ಯಾತದು ಒಬ್ರಿಗೆ ಕೊಡಲ್ಲ ಕಣ್ತಾಯಿ. ಬದುಕಿ ಮಾತ್ರ ನಾ ಇಂಥ ಬದುಕಿ ಬರ್ರಿ ಮಾಡ್ಕೊಂಡು ಹೋಗಿರಂತೆ ಅಂತಂದೇಳಿ ಬಂಗಾಳಿ ಮಾತಾಡ್ತಾರೆ ಅಂತಂದು ಅನ್ಬೇಡ. ಬೆಳೆದಿದ್ದು ಯಾರ್ಯಾರಿಗೂ ಒಂದು ಇಡೀ ಕೈ ಎತ್ತಿ ಕೊಡಲ್ವಲ್ಲ ಅಜ್ಜಿ ಅವರು.
ಹಂಗೆ ಮತ್ತೀಗ ಅವರು ನಾಳೆಗೆ ಯಾತನ ಬದುಕಿದ್ರೆ ಕರಿತೀವಿ ಅಂತಂದೇಳಿ ಆ ಬದನೆಕಾಯಿ ಯಾತನ ಟಮಟೆ ಹಣ್ಣು ಇಲ್ಲ ಯಾತವನ ಗೋರಿಕಾಯಿ ಪಾರಿಕಾಯಿ ಹಾಕಿರ್ತಾವಲ್ಲ, ನಾಳೆ ಕೂಲರ್ ಬರ್ತವೆ ರೇ ಅಂತಂದೇಳಿ ಬೈನತ್ನಾಗ ಹೋಗಿ ಒಂದಿನಕ್ಕೆ ಮುಂದಾಗೆ ಎಲ್ಲಾ ತರ್ಕೊಂಬತ್ತಾಳೆ. ಆ ಕೂಲರ್ ಬಂದ್ರೆ ಒಂದು ಬಿಡಲ್ಲ ಅಂತಂದೇಳಿ ಅವಳು ನಮ್ಗಾಗಿ ತಂದು ಕೊಡ್ತಾಳೆ.
ನಡಿ ಹೋಗಿ ಬರೋಣ, ಹೋಗಿ ಒಂದೆರಡು ಕಿತ್ಕೊಂಡು ಬರೋಣ ನಡಿ.
ಚೀಲನ ಕವರ ಯಾತನ ತಗೊಂಡೋಗ್ಬೇಕಾಯ್ತು ಕಣಮ್ಮ.
ಏ ಯಾತ್ರವನ ಕೈಯಾಗೆ ಇಟ್ಕೊಂಡು ಹೋದ್ರೆ ಹೋಗ್ತಾ ದಾರಿಗೆ ಎಲ್ಗೋಗ್ತೀರಾ ಎಲ್ಗೋಗ್ತೀರಾ ಅಂತಂದು ಕೇಳ್ತಾರೆ. ಸುಮ್ಕೆ ಹೋಗನ್ ಬಾ, ಮೊಡ್ಲಕ್ಕೆ ಒಂದಿವ್ಸ ಬಿಡಿಸ್ಕೊಂಡು ಬರೋಣ.
ನಡ್ಕೊಂಡು ಹೋಗೋ ಹೊತ್ತಿಗೆ ಒಂದು ರಾಸತ್ತಾಗುತ್ತಮ್ಮ ತಾಯಿ. ಅವ್ರ ಹೊಲ ಒಂದು ರಾಸ್ ದೂರ. ಅಲ್ಲೇ ಇಲ್ಲಿ ನಡ್ಕೊಂಡು ಕಲ್ಲು ಮುಳ್ಳು ತುಳ್ಕೊಂಡು ಹೋಗೋ ಹೊತ್ತಿಗೆ ಒಂದು ರಾಸತ್ತಾಗುತ್ತೆ.
ನಡಿ, ಹಿಂಗೆ ಅಡ್ಡ ಸೀಲ್ದಾರಿಗೆ ಹೋದ್ರೆ ಜಲ್ದಿ ಹೋಗ್ತೀವಿ ಅತ್ಲಾಗತ್ತ.
ಅಗಳಜ್ಜೆ, ನಾವು ಒಂದೆರಡು ಬದನೆಕಾಯಿ ಕಿತ್ಕೊಂಬರೋಣ ಅಂತ ನಾವು ಬಂದರೆ ಆಲೆ ನಮಗಿನ ಮುಂದಾಗ ಬಂದು ಬಗ್ಗಿಯೋರಲ್ಲಜ್ಜಿ ಗಿಡದಾಗೆ. ಅವರು ನೋಡ್ಯವ್ರೆ, ಅದಂಗಿಂದ ಬಿಡ್ಸೇವ್ರೆ, ಯಾವನ ಬಿಟ್ಟಿರೋ ಪಟ್ಟಿರೋ ಇದ್ದೆ ಕಿತ್ಕೊಂಡೋಗಾರ ಅಂತಂದೇಳಿ ನಮಗಿನ ಮುಂದಾಗ ಬಂದವರಮ್ಮ ಅವರು.
ಅಲ್ಲ ನೋಡೋಡ್ಗೆ, ಬದನೆಕಾಯಿ ಒಂದೇ ಒಂದು ಬಿಟ್ಟಿಲ್ಲ ಎಲ್ಲನ. ಏಟು ತಟ್ಕೆಡಿರೋ ಒಂದು ಬದನೆಕಾಯಿ ಕಾಣಲ್ಲ, ಹಂಗೆ ಇದಾವೆ. ಆ ಆ ಪಾಟಿ ಚಂದಾಗಿ ಬಿಡ್ಸಿದ್ದಾರಲ್ಲ ಹುಡುಗಿ. ಆ ಒಂದೆರಡು ಕಿತ್ಕೊಂಡೋಗೋಣ ಅಂತ ಬಂದಿದ್ವಿ, ನಮ್ಗಿನ ಮುಂದಾಗಿ ಇವ್ರು ಬಂದಿದ್ದಾರೆ ನೋಡು. ಕಿತ್ಕ ನೋಡಿ ನೋಡಿ, ಗಿಡನೆಲ್ಲ ಹಿಂಗೆ ತಿರುವಾಕು ಬುಡದಾಗೇನೆ ಇರ್ತವೆ. ಬಗ್ಗಿ ಯಾರು ಬಿಡಿಸ್ಕೊಂಬರಂತ ಬಿಟ್ಟಿರ್ತಾರೆ, ಬುಡದಾಗೇನೆ ಸಿಗ್ತಾವೆ. ಒಂದೆರಡು ಮೂರು ಕೆಜಿ ಬಸ್ಸು ಬಿಡಿಸ್ಕೊಂಡು ಹೋಗೋಣ.
ನೋಡ್ರಿ ವೀಕ್ಷಕರೇ, ನಿಮ್ಮೂರಲ್ಲೂ ಹಿಂಗೆ ಬದನೆ ಗಿಡ ಹಾಕ್ತಾರೆ, ಹಿಂಗೆ ಮಾಡ್ತಾರೆ ನೋಡ್ರಿ. ಹೆಣ್ಮಕ್ಳು ಹೆಂಗೋಗಿ ಬದನೆಕಾಯಿ ಬಿಡಿಸ್ಕೊಂಬತ್ತಾರೆ ಅಂತಂಬದ. ನಿಮ್ಮೂರಾಗೂ ಹಿಂಗೆ ಮಾಡ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಮೊದಲೇ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.